ನಾನು ಮನಿ ಭಾಳ ದೊಡ್ಡ ಪ್ರಮಾಣದಾಗ ಕಟ್ಸಿನಿ ಐವತ್ತು ಲಕ್ಷ ಖರ್ಚು ಮಾಡಿ ಕಟ್ಸಿನಿ ಏನೇನು ಮಾಡಿ ಅಪ್ಪ ಮನೆಯಾಗ ಅದ್ರದೆಲ್ಲ ಮಾರ್ಬಲ್ ಹಾಕಿನಲ್ರಿ ಇಟಾಲಿಯನ್ ಮಾರ್ಬಲ್ ತಂದಿನ ನಾನು ಅವೇನು ಗೋಡೆಗಳಿಗೆಲ್ಲ ವಾಲ್ ಹಾಕಿನಲ್ಲ ಚೈನಾ ವಾಲ್ ಅದೆಲ್ಲ ಅವು ಟೈಲ್ ಅದಾವಲ್ಲ ಚೈನಾ ಟೈಲ್ ಮತ್ತು ಎಲೆಕ್ಟ್ರಿಕಲ್ ಸಾಮಾನು ಏನು ತಂದಿನಲ್ಲ ಎಲ್ಲ ಜಪಾನ್ದು ಮತ್ತು ಪ್ಲಂಬಿಂಗ್ ಐಟಮ್ಸ್ ಏನೆಲ್ಲ ತಂದಿನಲ್ಲ ಜರ್ಮನಿದು ಡೈನಿಂಗ್ ಟೇಬಲ್ ಐತೆಲ್ಲ ಅಮೇರಿಕಾದ್ದು ಮನುಷ್ಯ ಹೇಳ್ತಾನೆ ಹೌದಪ್ಪ ಕರೆಕ್ಟ್ ನೀ ಹಾಕಿದ ಮಾರ್ಬಲ್ ಇಟಾಲಿಯನ್ ನೀ ನೋಡಿಸಿದ ಜಳಗಳೆಲ್ಲ ನೆಳಗಳು ಜರ್ಮನಿ ನಿನ್ನ ಎಲೆಕ್ಟ್ರಿಫಿಕೇಶನ್ ಎಲ್ಲ ಇದ್ದಿದ್ದು ಜಪಾನ್ ನಿನ್ನ ಊಟದ ಡೈನಿಂಗ್ ಟೇಬಲ್ ಐತೆಲ್ಲ ಅಮೇರಿಕದ ಕರೆ ಡೈನಿಂಗ್ ಟೇಬಲ್ ಅಮೇರಿಕದ್ದಿರಬಹುದು ಆದ್ರೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟ ಪುಂಡಿ ಪಲ್ಯ ರೊಟ್ಟಿ ಕಗ್ಗೊಡೋದಲ್ಲ ಪಾದ ಏನು ಬೇರೆ ಅಲ್ಲಲ್ಲ ನಮ್ಮದು ಅನ್ನುವ ಅಭಿಮಾನ ನಮಗೆ ಬೇಕಾಗ್ತದೆ ನಮ್ಮದು ಅನ್ನುವ ಅಭಿಮಾನ ನಮಗಿರದೇ ಇದ್ದರೆ ದೇಶ ಹೇಗೆ ಬದುಕ್ತವೆ ಹೇಳಿ